ಅಕ್ಕ ತಂಗಿಯರೇ, ವಿಶೇಷವಾಗಿ ಗಣೇಶ್ ಹುಕ್ಕೇರಿ ಅವರು ಈಗಾಗಲೇ ಮಾತಾಡಿದ್ದಾರೆ. ಸುಮಾರು ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ಬಹಳ ವರ್ಷಗಳಿಂದ ಒಂದು ಬೇಡಿಕೆ ಇತ್ತು, ರಸ್ತೆ ಅಗಲೀಕರಣ ಮಾಡಬೇಕಂತೇಳಿ. ಅದು ಇವತ್ತು ಶ್ರೀಗಳ ಅಮೃತ ಹಸ್ತದಿಂದ ಅದಕ್ಕೆ ಚಾಲನೆ ಯಾರು ಕೊಟ್ರಪ್ಪ ಅಂದ್ರೆ ಸಂಪಾದನಾ ಶ್ರೀಗಳ ಚಾಲನೆ ಕೊಡೋದ್ರಿಂದ ಇವತ್ತು ಸುಮಾರು ಏಳು ಕೋಟಿ ರೂಪಾಯಿದಲ್ಲಿ ಯಾವುದೇ ಆತಂಕ ಬರದ ರಸ್ತೆ ಅಗಲೀಕರಣ ಇವ ಅಗಲೀಕರಣ ಮತ್ತು ವಿದ್ಯುತ್ಕರಣ ಇವತ್ತು ನಾವು ಪೂರೈಸಿದ್ದೀವಿ. ಕಾರ್ಯಕ್ರಮ ಮಾಡಬೇಕಾಗಿತ್ತು, ಆದ್ರೆ ಎಲ್ಲರೂ ಬಂದೇನಂದ್ರು ನವೆಂಬರ್ ತಿಂಗಳದ ಕಾರ್ಯಕ್ರಮ ಮಾಡ್ರಿ ಅಂತಂದ್ರು. ಆದ್ರೆ ದೀಪಾವಳಿ ಐತಿ, ಎಲ್ಲರಿಗೂ ಗೊತ್ತಾಗಲಿ ಚಿಕ್ಕೋಡಿ ಗುರುವಾರ ಪೇಟೆ ಹೆಂಗಾಗೈತಿ ಅನ್ನೋದ ಒಂದು ಅವ್ರಿಗೆ ಕಲ್ಪನೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇನ್ನೊಂದು ಮಾತು ಹೇಳ್ತೇನೆ ಕಡಿದ, ಅಂಕಲಿ ಕೂಟದಿಂದ ಬಸವ ಸರ್ಕಲ್ ತನಕ ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗಿದೆ. ಎಷ್ಟ? ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜ ಮಂಜೂರಾಗಿದೆ. ಬಸವ ಸರ್ಕಲ್ದಾಗ ವಿದ್ಯುತ್ಕರಣ ಮಾಡೋದು, ಅಭಿವೃದ್ಧಿ ಮಾಡೋದು. ಮುಂದಿನ ಇವತ್ತ ನಾನು ಸೂಚನೆಯನ್ನು ಕೊಡ್ತೇನೆ, ಅಂಕಲಿ ಕೂಟದಿಂದ ಬಸವ ಸರ್ಕಲ್ ತನಕ ಅಗಲೀಕರಣ ಮಾಡಾಕ ನಾಡಿಂದ ಅದು ಸರ್ವೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಮತ್ತು ಎಲ್ಲರೂ ಸಹಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಸಹಕಾರ ಮಾಡಕ್ಕೆ ಅವ್ರಿಗೆ ಹಚ್ತೇವೆ ನಾವು, ಅದ್ರಾಗ ಏನಿಲ್ಲ. ಯಾಕಂದ್ರೆ ಅಂಕಲಿ ಕೂಟದಿಂದ ಜರ ಬಸವ ಸರ್ಕಲ್ ಗಾಡಿ ಬರ್ಬೇಕಾದ್ರೆ ಹೆವಿ ಟ್ರಾಫಿಕ್ ಐತಿ. ಐದು ಮಿನಿಟ ಐದು ಮಿನಿಟ ನಿಲ್ಕೋತ ನಿಲ್ಕೋತ ಗಾಡಿಗಳು ಹೋಗ್ತಾವು. ಒಂದ್ ವೇಳೆ ಯಾವ್ದೋ ಪೇಷಂಟ್ ಒಯ್ಬೇಕಾದ್ರೆ ದಾರಿ ಆಗ ದಾರಿ ಸಿಗುದು. ಆ ಒಂದು ಉದ್ದೇಶದಿಂದ ಇದೊಂದು ಮಾಡಿದೀವಿ. ಎರಡನೇದು ಚಿಕ್ಕೋಡಿ ಪಟ್ಟಣದಾಗ ಅಂಕಲಿ ಕೂಟದಿಂದ ಎಲ್ಲಿ ತನಕ, ಬಸವ ಸರ್ಕಲ್ ತನಕ ಅಥವಾ ಕೋರ್ಟ್ ತನಕ ಅಂತ ತಿಳ್ಕೊರಿ ನೀವು, ಅಥವಾ ಚೆನ್ನೈನ ದಂಡಿ ತನಕ ಮತ್ತೆ ಅಗಲೀಕರಣ ಮಾಡ್ತೀವಿ. ಇವತ್ತು ನಾ ಗುರುಗಳಿಗೆ ವಿನಂತಿ ಮಾಡ್ಕೋತೀನಿ, ನಾಳಿಂದ ದೀಪಾವಳಿ ಆದ ನಂತರ ನೀವು ವ್ಯಾಪಾರಸ್ಥರನ್ನ ಕರೆಸ್ರಿ ಮತ್ತು ಅವ್ರಿಗೆ ನೀವು ಹೇಳ್ರಿ. ಅವ್ರಿಗೂ ಕೂಡ ಈಗ ಹೆಂಗೆ ಏಳು ಕೋಟಿ ಕೊಟ್ಟಿದ್ದೀವಿ, ಅವ್ರಿಗೂ ಕೂಡ ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗೈತಿ.
ಅವರೇ ಕೊಡ್ತಾರೆ.
ಇಲ್ಲೇ ಐತಿ, ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗೈತಿ. ಕಡಿಮೆ ಬಿದ್ರೆ ಗಣೇಶ್ ಹುಕ್ಕೇರಿ ಅವ್ರಿಗೆ ಐವತ್ತು ಕೋಟಿ ರೂಪಾಯಿ ಬಂದೈತಿ. ಎಟ್ಟ ಐವತ್ತು ಕೋಟಿ ರೂಪಾಯಿ ಬಂದೈತಿ. ಇನ್ನೂ ತನಕ ನಾವು ಖರ್ಚು ಮಾಡಿಲ್ಲ. ಮೊದ್ಲಕ್ಕೆ ಮೊದಲೇ ಪ್ರಾತಿನಿಧ್ಯ ಚಿಕ್ಕೋಡಿ ಪಟ್ಟಣಕ್ಕೆ ಕೊಡ್ತೀವಿ. ಆ ದೃಷ್ಟಿಯಿಂದ ನಾನು ಈಗ ಹೇಳ್ತೀನಿ, ಮತ್ತೆ ಕಡಿಮೆ ಬಿದ್ರೆ ಐವತ್ತು ಕೋಟಿ ಇನ್ನ ದುಡ್ಡನ್ನು ಅಲ್ಲಿ ಹಾಕ್ತೀವಿ.
ಮತ್ತೆ ಮತ್ತೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ರಿ. ಮತ್ತೆ ಕಡಿಮೆ ಇದ್ರೆ ಇಪ್ಪತ್ತೈದು ಕೋಟಿ ಕೊಡ್ರಿ.
ಅದಕ್ಕೆ ತಾವೆಲ್ಲರೂ ಇವತ್ತ ಸಣ್ಣ ಕಾರ್ಯಕ್ರಮ ಇದನ್ನು ಮಾಡಬೇಕಂತ ನಾವು ಮೊದಲು ವಿಚಾರ ಮಾಡಿದ್ದಿಲ್ಲ. ಆದ್ರೆ ಇವತ್ತು ದೀಪಾವಳಿ ಇರೋದ್ರಿಂದ ಒಂದು ಜನರಿಗೆ ಒಂದು ಒಳ್ಳೆಯ ಮೆಸೇಜ್ ಹೋಗ್ಬೇಕಂತ ತಿಳ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ದೀಪಾವಳಿ ನಿಮಿತ್ತವಾಗಿ ಶುಭ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದು ವಿಶೇಷ ಅನುದಾನದಲ್ಲಿ ನಮ್ಮ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಈ ರೋಡ್ ಅಗಲೀಕರಣ ಮತ್ತು ದೀಪ ಹಾಗೂ ಚರಂಡಿಗೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತ ಈ ಕಾಮಗಾರಿಗೆ ನಾವು ಚಾಲು ಮಾಡಿ ಇವತ್ತ ದೀಪಾವಳಿ ನಿಮಿತ್ತವಾಗಿ ದೀಪವನ್ನು ಹಚ್ಚುವಂತ ಕಾರ್ಯಕ್ರಮವನ್ನು ಮಾಡಿದರು. ನಿಜವಾಗೂ ಬಹಳ ವರ್ಷದಿಂದ ಈ ಭಾಗದಲ್ಲಿ ಇವತ್ತ ಸಾಕಷ್ಟು ಜನರು ವ್ಯಾಪಾರಸ್ಥರು ಬಹಳ ಬೇಡಿಕೆ ಇತ್ತು. ಯಾಕಂದ್ರೆ ನಾವು ನೋಡಕತ್ತೀವಿ ಇವತ್ತಿನ ದಿನಮಾನದಲ್ಲಿ ಆನ್ಲೈನ್ ಮುಖಾಂತರ ಯಾವ ರೀತಿ ಇವತ್ತು ಶಾಪಿಂಗ್ ಆಗಾಕತ್ತವು, ಇವತ್ತ ನೇರವಾಗಿ ಡಿ ಮಾರ್ಟ್ ಆಗಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಇಲ್ಲಿ ಇವತ್ತ ಶಾಪಿಂಗ್ ಕಾಂಪ್ಲೆಕ್ಸ್ ಬರೋದ್ರಿಂದ ವ್ಯಾಪಾರ ತೊಂದರೆ ಆಗ್ಬಾರ್ದಂತ ಇವತ್ತ ರೋಡ್ ಅಗಲೀಕರಣ ಮಾಡಿ ನಿಜವಾಗೂ ಇವತ್ತ ಸಾಕಷ್ಟು ಕುಟುಂಬದವ್ರಗ ಒಂದ ಅವಕಾಶ ಮಾಡಿಕೊಟ್ಟಿರಂತ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಗೆ ನಿಮ್ಮೆಲ್ಲರೂ ಪರವಾಗಿ ನಿಜವಾಗೂ ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬರೀ ಇಷ್ಟೇ ಇಲ್ಲ, ಈ ಭಾಗದಲ್ಲಿ ನೀರಾವರಿ ಆಗಲಿ, ರೈತರಾಗ್ಲಿ, ರೋಡ್ ಆಗಲಿ, ವಿಶೇಷವಾಗಿ ಮುಂದಿನ ದಿನಮಾನದಲ್ಲಿ ಕೂಡ ಅವರು ಕೂಡ ಅವ್ರವ್ರ ಮಾತಲ್ಲಿ ಹೇಳ್ತಾರೋ ಚಿಕ್ಕೋಡಿ ಏನು ಕೊಡುಗೆ ಐತಿ ಮತ್ತೆ ಏನ್ ಮಾಡ್ತಾರೋ ಪ್ರಕಾಶಣ್ಣ ಹುಕ್ಕೇರಿ ಅವ್ರು ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಸಾಕಷ್ಟು ಪೂಜೆ ಇದ್ರು ಕೂಡ ತಾವೆಲ್ಲರೂ ಇಲ್ಲಿ ಉಪಸ್ಥಿತಿದ್ದ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ ನಾಡ್ದು ಎಕ್ಸಂಬದಲ್ಲಿ ಪ್ರತಿಯೊಬ್ಬರಿಗೆ ಈಗಾಗಲೇ ಆಮಂತ್ರಣವನ್ನು ಕೊಡ್ತೀವಿ. ಫರಾಳ ವ್ಯವಸ್ಥೆ ಕೂಡ ನಮ್ಮ ಯಕ್ಸಂಬಾ ಗ್ರಾಮದಲ್ಲಿ ಐತಿ. ತಾವೆಲ್ಲರೂ ಬಂದ ದೀಪಾವಳಿ ಹಬ್ಬ ಎಲ್ಲಾ ಸಮಾಜದವ್ರು ಬಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆಗೆ ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ನಿಮ್ ಕೈ ಮುಗಿದ ನಾ ಪ್ರಾರ್ಥನೆ ಮಾಡ್ತೀನಿ.
ಇದು ಬಹಳಷ್ಟು ವರ್ಷಗಳ ಹಿಂದಿನಿಂದ ಬಂದಿರತಕ್ಕಂಥದ್ದು. ಇದೀಗ ರಸ್ತೆ ಅಗಲೀಕರಣ ಆಗಿ, ಡಾಂಬರೀಕರಣ ಆಗಿ ಮತ್ತು ಒಳಚರಂಡಿ ಗಟಾರ ವ್ಯವಸ್ಥೆ ಮತ್ತು ಕಂಬಗಳ ಅಂಡರ್ಗ್ರೌಂಡ್ ಕೇಬಲ್ಗಳನ್ನು ಹಾಕುವ ಮೂಲಕವಾಗಿ, ಯಾಕಂದರೆ ಇನ್ನು ಮುಂದೆ ಎರಡು ಮೂರು ಅಂತಸ್ತು ಬಿಲ್ಡಿಂಗ್ ಆಗುವೆಲ್ಲ, ಮೂರು ಅಂತಸ್ತು ನಾಲ್ಕು ಅಂತಸ್ತು ಕಟ್ಟೋರೆಲ್ಲ ವ್ಯಾಪಾರಿಗಳು, ಈ ವಿದ್ಯುತ್ ಕಂಬದ ತಂತಿಯಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಪ್ರಕಾಶ್ ಹುಕ್ಕೇರಿ ಅವರು ಅಂಡರ್ಗ್ರೌಂಡ್ ಕೇಬಲ್ ಹಾಕಿ ಒಂದು ದೀಪಕ ಸ್ತಂಭಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಬಹಳ ಸಂತೋಷ. ಇದರ ಉಪಯೋಗವನ್ನ, ಸದುಪಯೋಗವನ್ನು ನಾವೆಲ್ಲ ವ್ಯಾಪಾರಸ್ಥರು, ನಾವೆಲ್ಲ ಈ ಗಣಪತಿ ಪೇಟದವರು, ಗುರುವಾರ ಪೇಟದವರು ಮಾಡ್ಕೋಬೇಕು ಅಂತಕ್ಕಂಥ ಮಾತು ಹೇಳ್ತಾ, ಈಗ ಮತ್ತೊಂದು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು ಅಂಕಲಿಕೂಟದಿಂದ ಬಸವ ಸರ್ಕಲ್ ತನಕ. ಅವ್ರನ್ನೂ ಎಲ್ಲ ವ್ಯಾಪಾರಸ್ಥರನ್ನ, ಅಲ್ಲೇ ಮನೆಗಳಿರ್ತಕ್ಕಂಥವ್ರನ್ನ, ನಾಗರಿಕರನ್ನ ಇಲ್ಲಿ ಮತ್ತೆ ಮಠಕ್ಕೆ ಕರೆಸತ್ ಹೇಳ್ಯಾರ ಅವ್ರು. ಅವ್ರು ಬರ್ಬೇಕಲ್ಲ ಮಠಕ್ಕೆ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ನಾವೆಲ್ಲ ಹೋಗ್ಬೇಕಟ್ಟ.
ಪುರಸಭೆಯ ಎಲ್ಲ ಸಿ ಆ ಭಾಗದ ಬರ್ತಕ್ಕಂಥ ಪುರಸಭೆಯ ಎಲ್ಲ ಸದಸ್ಯರು, ಆಮೇಲೆ ಅಧಿಕಾರಿಗಳು, ಸಿಬ್ಬಂದಿಯವರು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅವ್ರಿಗೆ ತಂದು ತೋರಿಸ್ಬೇಕು. ಈ ಗುರುವಾರ ಪೇಟೆ ಗಣಪತಿ ಪೇಟೆ ತೋರಿಸೋಣ, ನಿಮ್ಮದು ಹೆಂಗೆ ಆಗ್ತದೆ, ನಿಮಗೂ ಕೂಡ ಇಲ್ಲಿ ಹೆಂಗೆ ಹಣ ಹಣವನ್ನು ಕೊಟ್ಟಿದ್ದಾರೆ ವ್ಯಾಪಾರಸ್ಥರಿಗೆ, ನಿಮಗೂ ಕೊಡ್ತಾರೆ. ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಕೊಡಾಕನ ಬಂದಿರತಕ್ಕಂಥದ್ದು. ಅದಕ್ಕಾಗಿ ಇದು ಕೊಡಾಕ ಅಟ್ಟ ಅಮೌಂಟ್ ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಕೊಡಾಕ ಅವ್ರಿಗೆ. ರಸ್ತೆ ಅಗಲೀಕರಣಕ್ಕೆ ಅದಕ್ಕೆ ರೊಕ್ಕ ಬೇರೆ,
ಅದು ಅದಾಗ ಮತ್ತೆ ಐದು ಕೋಟಿ ರೂಪಾಯಿ ಕೊಡುದು.
ಹಾಂ ಅದು ಐದು ಕೋಟಿ ಬೇರೆ. ಇದು ಬರೀ ಅವ್ರಿಗೆ ಅನು ಹಾಂ ಕೊಡಾಕ ಎಷ್ಟು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಬಂದಿದ್ದಾವೆ. ಅದಕ್ಕೆ ಮನವರಿಕೆ ಮಾಡಿಕೊಟ್ಟು ಅವ್ರಿಗೆ ಸ್ವಲ್ಪ ಅಲ್ಲಿ ಕೂಡ ಪ್ರಕಾಶ್ ಹುಕ್ಕೇರಿ ಹೇಳಿದಂಗೆ ಅಲ್ಲಿ ಭಾಳ ಸಮಯ ಕಬ್ಬು ಫ್ಯಾಕ್ಟ್ರಿ ಶುರು ಆದ ಅಂತ ಕೂಡಲೇ ಶುರು ಆಗ್ತೈತೆ ಅದನ್ನೆಲ್ಲ.
ಈ ಈ ಶಾಲೆ ಹುಡುಗರಿಗೆ
ಸಾಲಿ ಹುಡುಗರಿಗೆ ಅಡಚಣೆ, ಆಮೇಲೆ ರೋಗಿಗಳಿಗೆ ಅಡಚಣೆ.
ಕಾಲೇಜ್.
ಯಾಕಂದ್ರೆ ಭಾಳಷ್ಟು ಆಂಬುಲೆನ್ಸ್ಗಳು ನಿಂತಿರ್ತಾವೆ, ನಿಲ್ಬಾರ್ದು ಕರೆ ಅವ್ರು ನಿಲ್ತಾವೆ, ಏನು ಮಾಡೋದು, ಅನಿವಾರ್ಯ, ಬೇರೆ ಜಾಗನೇ ಇಲ್ಲ. ಅದಕ್ಕಾಗಿ ಇದಕ್ಕೂ ಕೂಡ ನಾವೆಲ್ಲ ಅಟ್ರು ಮತ್ತೆ ಅಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ ಮತ್ತು ಮನೆ ಇರ್ತಕ್ಕಂಥ ನಾಗರಿಕರಿಗೆ ಮನವರಿಕೆ ಮಾಡಿಕೊಟ್ಟು ಅದು ಕೂಡ ಅಗಲೀಕರಣ ಆದರೆ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ದೀಪಾವಳಿಯ ಸಂದರ್ಭದಲ್ಲಿ ಇನ್ನೊಂದು ತಿಂಗಳ ನವೆಂಬರ್ ಡಿಸೆಂಬರ್ದಲ್ಲಿ ಜಿಲ್ಲಾ ಆಗ್ತದೆ, ಚಿಕ್ಕೋಡಿ ಜಿಲ್ಲಾ ಆಗ್ತದೆ. ಜಿಲ್ಲಾ ಆಗೋ ಸಮಯ ಗುದ್ದಾಡ್ಬೇಕು ನಾವೆಲ್ಲ, ಜಿಲ್ಲಾ ಮಾಡ್ಬೇಕ್ರಿ, ಜಿಲ್ಲಾ ಆಗ್ಬೇಕು. ಅದಕ್ಕಾಗಿ ಡಿಸೆಂಬರ್ದ ಒಳಗಾಗಿ ಜಿಲ್ಲಾ ಆಗ್ತದೆ. ಅದಕ್ಕಾಗಿ ಜಿಲ್ಲಾಕ್ಕೆ ಏನು ಬೇಕು ಎಲ್ಲ ಅನುಕೂಲತೆಗಳನ್ನ ಈಗಾಗಲೇ ಪ್ರಕಾಶ್ ಹುಕ್ಕೇರಿ ಅವರು ಮಾಡಿದ. ಯಾಕಂದ್ರೆ ಇವತ್ತು ಅನೇಕ ಅಧಿಕ ಆಫೀಸ್ಗಳು ಬಂದಿದ್ದಾವೆ, ಆಮೇಲೆ ನಮ್ಮ ಜಿಲ್ಲಾ ನ್ಯಾಯಾಲಯ ಬಂದಿರತಕ್ಕಂಥದ್ದು, ಜಿಲ್ಲಾ ಆಸ್ಪತ್ರೆ ಮತ್ತು ಅನೇಕ ಈಗಾಗಲೇ ಏನು ಸವಲತ್ತುಗಳು ಬೇಕು ಜಿಲ್ಲೆಗೆ ತಂದಿದ್ದಾರೆ. ಅದಕ್ಕಾಗಿ ಇನ್ನು ಇದೊಂದು ಅಂಕ್ ಅಂಕಲಿ ಕೂಟ ತನಕ ಹೊಸ ಸರ್ಕಾರ ಅಂಕಲಿ ಕೂಟ ತನಕ ಅಗಲೀಕರಣ ಆದರೆ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮ್ಮ ಗಣೇಶ್ ಹುಕ್ಕೇರಿ ಅವರು ಡಿ ಸಿ ಸಿ ಬ್ಯಾಂಕಿಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಮುಂಬರುವ ದಿನದಲ್ಲಿ ಜನಸೇವೆ, ಜನಾರ್ದನ ಸೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ದೇವರ ಸೇವೆ ಆ ಕೆಲಸವನ್ನ ಇವರು ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ಗಣೇಶ್ ಹುಕ್ಕೇರಿ ಅವರು ಮಾಡಬೇಕು. ಅದಕ್ಕಾಗಿ ಈ ಒಂದು ಎಲ್ಲ ಕಾರ್ಯಕ್ರಮ ಕಾರ್ಯ ದೀಪಾವಳಿ ಹಬ್ಬದಲ್ಲಿ ಇರೋದ್ರಿಂದ ತಾವೆಲ್ಲ ದೀಪಾವಳಿ ಪೂಜೆ ಇವತ್ತು ಅಮಾವಾಸ್ಯೆ ಪೂಜಾ ಎಲ್ಲ ಅಂಗಡಿ ಒಳಗೆ ಆಗ್ತಕ್ಕಂಥದ್ದು, ಅದನ್ನೆಲ್ಲ ಮುಂದಿನ ದಿನದಲ್ಲಿ ನಾಳೆ ಇವತ್ತು ಪೂಜೆ ಮಾಡುವಂತಕ್ಕಂಥವ್ರು ಕೂಡ ಆಗಮಿಸಿದ್ರಿ. ಬಹಳ ಸಂತೋಷ. ನಿಮಗೆಲ್ಲ ಆ ದೀಪಾವಳಿ ಶುಭಾಶಯ ಹೇಳ್ತಾ ಎರಡು ಮಾತುಗಳನ್ನು.
ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ.
ಇಲ್ಲಿ ಬಂದ ಚಿಕ್ಕೋಡಿ ಜನರೇ ಮಾಧ್ಯಮ ಇವತ್ತು ವಿಶೇಷವಾಗಿ ಚಿಕ್ಕೋಡಿಯಲ್ಲಿ ಸುಭಾಷ್.
ಪ್ರಾರಂಭದಂದು ಜಗಮಗಿಸುವ ರಸ್ತೆಯಲ್ಲಿ ಹೆಚ್ಚಿನ ಶಾಸಕರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಮಾತುಗಳು.